ಒಟ್ಟು 4000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಎರಡು ಕಂತು ಹಣ ಜಮೆ ಆಗಲು ಶುರುವಾಗಿದೆ. ಹೌದು, ತುಂಬಾ ಜನ ಬ್ಯಾಂಕ್ ಅಕೌಂಟ್ಗೆ ಈಗಾಗಲೇ ಹಣ ಬರ್ತಾ ಇದೆ ವೀಕ್ಷಕರೇ. ನಿಮ್ಮ ಅಕೌಂಟ್ಗೂ ಕೂಡ ಈಗಾಗಲೇ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಮತ್ತೆ ಇನ್ ಮುಂದೆ ಇಂಥವರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ಅದು ಕೂಡ ವಿಡಿಯೋದಲ್ಲಿ ನೋಡೋಣ. ಮತ್ತೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು, ರೇಷನ್ ಕಾರ್ಡ್ ಇದ್ದವರಿಗೆ ಶಾಕಿಂಗ್ ನ್ಯೂಸ್. ಸರ್ಕಾರದ ಕಠಿಣ ನಿಯಮದಿಂದಾಗಿ ತುಂಬಾ ಜನರ ಒಂದು ರೇಷನ್ ಕಾರ್ಡು, BPL card ರದ್ದಾಗ್ತಾ ಇದೆ, ಅವರ ಕಾರ್ಡು APL ಆಗ್ತಾ ಇದೆ. ಸ್ವಂತ ಕಾರು, ಬೈಕು ಮತ್ತೆ 1000 ಚದರ ಅಡಿಗಿಂತ ಹೆಚ್ಚು ಮನೆ ಇದ್ರೆ ಅವರ ಒಂದು BPL card ಕೂಡ ರದ್ದಾಗುತ್ತಾ. ವೀಕ್ಷಕರೇ, ಸರ್ಕಾರ ಬಿಡುಗಡೆ ಮಾಡಿರೋ ರೂಲ್ಸ್ ಗಳ ಬಗ್ಗೆ ಮಾಹಿತಿ ನೋಡೋಣ. ಹಾಗೆ UHID sticker ಅಂಟಿಸಿದ ಮನೆಗಳ ಸರ್ವೆ ಶುರುವಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಶಿಕ್ಷಕರು ಮನೆಗೆ ಬರ್ತಾ ಇದ್ದಾರೆ. ನಮ್ಮ ಮನೆಗೂ ಕೂಡ ಬಂದಿದ್ರು, ಏನೆಲ್ಲ ಆಯಿತು, ಮತ್ತೆ ಯಾವೆಲ್ಲ ದಾಖಲೆಗಳನ್ನ ರೆಡಿ ಇಟ್ಕೋಬೇಕು, ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ಮಾತಾಡಿದ್ದೇವೆ ವೀಕ್ಷಕರೇ. ಹಾಗೆ ಕರ್ನಾಟಕದಲ್ಲಿ ಭಾರಿ ಮಳೆಗೆ ಎಲ್ಲಾ ಜಿಲ್ಲೆಗಳು ತತ್ತರ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ಈ ಜಿಲ್ಲೆಗಳಿಗೆ ರೆಡ್ ಅಲರ್ಟ್, ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ಪ್ರವಾಹದ ಎಚ್ಚರಿಕೆ ಕೂಡ ನೀಡಲಾಗಿದೆ. 5 ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ ಕರ್ನಾಟಕದಲ್ಲಿ. ಮತ್ತೆ ಬಂಗಾರದ ಬೆಲೆ ಈಗ 1,20,000 ರೂಪಾಯಿ 10 ಗ್ರಾಮ್ಗೆ. ಇನ್ನು ಬೆಳ್ಳಿ ದರವು ಕೂಡ 1,50,000 ರೂಪಾಯಿ ಗಡಿ ದಾಟಿದೆ ವೀಕ್ಷಕರೇ 1 ಕೆಜಿಗೆ. ಬಂಗಾರ ಬೆಳ್ಳಿ ದರ ಮುಗಿಲು ಮಿಟ್ಟಿರೋದ್ರಿಂದ ಮಹಿಳೆಯರಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಪಡ್ಕೊಳ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ಇಂದ ನಮಗೆ ಒಂದು ತುಂಬಾ ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ಹಾಗೆ ವೀಕ್ಷಕರೇ, ನಿಮಗೆ 22ನೇ ಕಂತು ಜುಲೈ ತಿಂಗಳ ಹಣ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ. ಯಾವುದು ಬಂದಿಲ್ಲ ಅದು ಕೂಡ ಕಮೆಂಟ್ ಅಲ್ಲಿ ನಮಗೆ ಕಂತಿನ ಹೆಸರನ್ನ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಇಲ್ಲಿ ಈಗಾಗಲೇ ಸರ್ಕಾರದಿಂದ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಹೌದು, ತುಂಬಾ ಜನ ಕಾದು ಕುಳಿತಿರೋದು ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ. ಸರ್ಕಾರ ಈಗಾಗಲೇ ಹಣವನ್ನ ಬಿಡುಗಡೆ ಮಾಡಿದ್ದು DBT ಮೂಲಕ ನೇರವಾಗಿ ಟ್ರಾನ್ಸ್ಫರ್ ಮಾಡೋದಾಗಿ ಹೇಳಲಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು, ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ 2000 ರೂಪಾಯಿ ಹಣ ಇದೇ ಒಂದು ಅಕ್ಟೋಬರ್ 2 ಅಥವಾ ಅಕ್ಟೋಬರ್ 5ರ ಒಳಗೆ ಜಮೆ ಆಗುವುದು ಬಹುತೇಕ ಗ್ಯಾರಂಟಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದು ಜುಲೈ ತಿಂಗಳ ಕಂತಿನ ಹಣ ಅಂತಾನೂ ಕೂಡ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೌದು, ಸರ್ಕಾರದಿಂದ ಬಾಕಿ ಇರೋ ಕಂತುಗಳ ಬಗ್ಗೆ ಹೇಳೋದಾದ್ರೆ ಜೂನ್ ತಿಂಗಳವರೆಗೂ ಕರ್ನಾಟಕ ರಾಜ್ಯಾದ್ಯಂತ 1 ಕೋಟಿ 24 ಲಕ್ಷ ಮಹಿಳೆಯರಿಗೆ ಜೂನ್ ತಿಂಗಳವರೆಗೂ ಹಣವನ್ನ ಜಮೆ ಮಾಡಿದ್ದೇವೆ ಅಂತಾನೂ ಕೂಡ ಖುದ್ದು ಸಚಿವೆಯವರು ಹೇಳಿದ್ರು. ಅದೇ ತರ ಈಗ ದಸರಾ ಹಬ್ಬ ಉದ್ಘಾಟನೆ ಆದ ಬಳಿಕ ಮಾತನಾಡುತ್ತಾ ಸರ್ಕಾರದಿಂದ ಈಗ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಸೆಪ್ಟೆಂಬರ್ 20, 21ನೇ ತಾರೀಕಿಗೆ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು, ಈಗಾಗಲೇ 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದ್ದು, ಆ ಒಂದು ಹಣ ದಸರಾ ಹಬ್ಬಕ್ಕೆ ಅಂತ ಬಿಡುಗಡೆ ಮಾಡಿದ್ದೇವೆ. ಆದಷ್ಟು ಬೇಗನೆ ಖಾತೆಗೆ ಜಮೆ ಆಗಲಿದೆ. ಒಮ್ಮೆ ಬಾರಿ ನೀವು ಕೂಡ 5 ಅಕ್ಟೋಬರ್ ನಂತರ ನಿಮ್ಮ ಬ್ಯಾಂಕ್ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈಗ ಎರಡನೇದಾಗಿ ಸರ್ಕಾರದಿಂದ ಈಗ ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಉಳಿಯುತ್ತೆ.
ಬೇರೆ ಎಲ್ಲ ಕಂತುಗಳು ಕ್ಲಿಯರ್ ಆಗಿರುತ್ತೆ ಅಂತಾನು ಕೂಡ ಒಂದು ಅಪ್ಡೇಟ್ ಅನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಇದು ಕೂಡ ನಿಮ್ಗೆ ಗೊತ್ತಿರಲಿ. ಈಗಾಗಲೇ ಜುಲೈ ತಿಂಗಳ ಹಣ ನಿಮ್ಮ ಖಾತೆಗೂ 2000 ರೂಪಾಯಿ ಬಂದಿದ್ರೆ, ಇನ್ನು ಆಗಸ್ಟ್ ತಿಂಗಳದ್ದು 2000 ರೂಪಾಯಿ ನಿಮಗೆ 20, 25ನೇ ಅಕ್ಟೋಬರ್ ಒಳಗಡೆ ಮತ್ತೆ 2000 ರೂಪಾಯಿ ಬರಲಿದೆ. ಒಟ್ಟು 4000 ರೂಪಾಯಿ ನಿಮಗೆ ಇದೇ ಒಂದು ಅಕ್ಟೋಬರ್ ತಿಂಗಳಲ್ಲಿ ಜಮೆ ಆಗಲಿದೆ ಅಂತಾನು ಕೂಡ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಮತ್ತೆ ತುಂಬಾ ಜನರು GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದವರ ರೇಷನ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ. ಅದೇ ತರ ಇಲ್ಲಿ BPL card ಇದ್ದ ಆ ಒಂದು ಗೃಹಲಕ್ಷ್ಮಿಯರು ಕೂಡ ಶಾಕ್ ಅಂತ ಹೇಳ್ಬೋದು. ಅಂತವರ ಕಾರ್ಡ್ ಕೂಡ APL card ಆಗಲಿದೆ. ಅದೇ ತರ ಆ ಒಂದು ರೇಷನ್ ಕಾರ್ಡ್ಗೆ ಲಿಂಕ್ ಇರುವ ಗೃಹಲಕ್ಷ್ಮಿಯ ಒಂದು ಹೆಸರನ್ನು ಕೂಡ ತೆಗೆದು ಹಾಕಬಹುದು ಸರ್ಕಾರದಿಂದ. ಯಾಕಂದ್ರೆ GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದು ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇದ್ದವರ ಗೃಹಲಕ್ಷ್ಮಿ ಹೆಸರನ್ನ ಡಿಲೀಟ್ ಮಾಡಲಾಗ್ತಾ ಇದೆ. 12 ಲಕ್ಷ BPL ಕಾರ್ಡ್ಗಳಲ್ಲಿ ಅದರಲ್ಲಿ 2,14,000 ಗೃಹಲಕ್ಷ್ಮಿ ಅವರು ಕೂಡ ಲಿಂಕ್ ಇರಬಹುದು ಅಂತ ಹೇಳಲಾಗಿದ್ದು, 2,14,000 ಅನರ್ಹ ಫಲಾನುಭವಿಗಳು ಮೃತಪಟ್ಟವರ ಹೆಸರಲ್ಲಿ ಇರುವ ಗೃಹಲಕ್ಷ್ಮಿಗಳನ್ನ ಹೆಸರುಗಳನ್ನು ತೆಗೆದು ಹಾಕಲಾಗ್ತಾ ಇದೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇಂಥವರಿಗೆ ಹಣ ಬರಲ್ಲ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ 12 ಲಕ್ಷ BPL ಕಾರ್ಡುಗಳನ್ನ ರದ್ದು ಮಾಡಲು ಸರ್ಕಾರ ಈಗ ಮುಂದಾಗಿದೆ. ಅದೇ ತರ ಹೊಸ BPL card ಕೂಡ ಅಕ್ಟೋಬರ್ನಲ್ಲಿ ವಿತರಣೆ ಮಾಡೋದ್ರ ಬಗ್ಗೆ ಖುದ್ದು ಸಚಿವ KH Muniyappa ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ನಮ್ಮ ಕರ್ನಾಟಕದಲ್ಲಿ ಒಟ್ಟು 12ರಿಂದ 13 ಲಕ್ಷ ಅನರ್ಹ ಕಾರ್ಡುಗಳು ಪತ್ತೆಯಾಗಿದೆ, ಪಟ್ಟಿ ಸಿದ್ಧವಾಗಿದೆ ಅಂತ ಸಚಿವರು ಮಹತ್ವದ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಅನರ್ಹರು ಇದ್ರೆ APL ಮಾಡಿಸಿ ಅಂತ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಹೊಸ BPL ಕಾರ್ಡುಗಳಿಗೆ ಅರ್ಜಿ ಹಾಕಿದ್ದರೆ ಆ ಒಂದು ಅರ್ಜಿಯನ್ನ ಸ್ವೀಕಾರ ವಿತರಣಾ ಪ್ರಕ್ರಿಯೆ ಅಕ್ಟೋಬರ್ ತಿಂಗಳಲ್ಲಿ ಆರಂಭವನ್ನ ಮಾಡಲಾಗುತ್ತೆ ಅಂತ ಗ್ರಾಹಕ ವ್ಯವಹಾರಗಳ ಸಚಿವರು KH Muniyappa sir ಅವರು ತಿಳಿಸಿದ್ದಾರೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಮನೆ ಮತ್ತು ಜಮೀನು ಮತ್ತೆ ಸ್ವಂತ ಕಾರು 125 CCಗಿಂತ ಹೆಚ್ಚಿನ ಒಂದು ಸಾಮರ್ಥ್ಯವುಳ್ಳ ಬೈಕ್ ಹೊಂದಿದವರ ಕಾರ್ಡುಗಳು BPL card cancel ಆಗಿ APL card convert ಆಗ್ತಾ ಇದೆ. ಇದರ ಬಗ್ಗೆ ಪ್ರಶ್ನೆ ಮಾಡಿದಾಗ ಸಚಿವರು ಏನು ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ಸ್ವಂತ ಕಾರು, ಬೈಕು ಮತ್ತೆ 1000 ಚದರ ಅಡಿಗಿಂತ ಮನೆದವರ BPL card ಕೂಡ APL ಆಗ್ತಾ ಇದೆ. ಸರ್ಕಾರಿ ವಸತಿ ಯೋಜನೆ ಅಡಿ ಕಟ್ಟಿದ ಮನೆ ಆದ್ರೆ ಓಕೆ, ಬೇರೆ 5-6 ಲಕ್ಷ ಹಣವನ್ನ ಖರ್ಚು ಮಾಡಿ ಸ್ವಂತ ಮನೆ ಕಟ್ಟುವವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಸೊ ಅವರ ಕಾರ್ಡುಗಳನ್ನು ಕೂಡ BPL card ಇದ್ದದ್ದು APL card ಆಗಿದೆ. ಅವರಿಗೆ BPL card ಬೇಕಾ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸ್ವಂತ ಮನೆ ಕಟ್ಟುವ ಶಕ್ತಿ ಇರುವವನು BPL ವ್ಯಾಪ್ತಿಗೆ ಬರ್ತಾರಾ? ಇಲ್ಲ, ಬರಲ್ಲ ಅಂತಾನು ಕೂಡ ಇಲ್ಲಿ ಸಚಿವರು ಮಾಹಿತಿ ಕೊಟ್ಟಿರುವಂತದ್ದು. ಮನೆ ಕಟ್ಟುವಾಗ ಆದಾಯ ತೆರಿಗೆ ಸಲ್ಲಿಸದವರಿಗೆ BPL card ಬೇಕಾ? 7-8 ಎಕರೆ ಜಮೀನು ಇರೋವರೆಗೂ BPL card ಬೇಕಾ ಎಂದು ಸಚಿವರು ಪ್ರಶ್ನಿಸಿದ್ದಾರೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಈ ತರ ಅಂದ್ರೆ ಒಂದು ಸರ್ಕಾರದ ಮಾನದಂಡಗಳಿದ್ದಾವೆ. ಏನೆಲ್ಲ ಇದೆ ಅಂದ್ರೆ 1,20,000 ರೂಪಾಯಿ ಮೇಲೆ ಆದಾಯ ಇದ್ರೆ ಅವರಿಗೆ BPL card ಇಲ್ಲ, ಅವರು ಅನರ್ಹರು ಅಂತ ಇಲ್ಲಿ ಪಟ್ಟಿ ಸಿದ್ಧ ಮಾಡಲಾಗಿದೆ. ಎರಡನೇದಾಗಿ ಇವರಿಗೆ ಅನ್ನಭಾಗ್ಯ ಯೋಜನೆ ಕೂಡ ಇನ್ ಮುಂದೆ ಸಿಗೋಲ್ಲ. ಅದಕ್ಕಂದ್ರೆ ಅವರು ಶ್ರೀಮಂತರು ಮತ್ತೆ ಬಡತನ ರೇಖೆಗಿಂತ ಮೇಲಿದ್ದಾರೆ. ಸೊ ಅವರಿಗೆ ಇನ್ ಮುಂದೆ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳ್ಬೋದು. ಇನ್ನು 7.5 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರು, ಸ್ವಂತ ಕಾರು, ಓಡಾಡಕ್ಕೆ ಕಾರು, ಬೈಕು ಮತ್ತೆ ಐಷಾರಾಮಿ ಜೀವನ ನಡೆಸ್ತಾ ಇದ್ದವರು, ಬಿಸ್ನೆಸ್ ಮಾಡ್ತಾ ಇದ್ದವರು, ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಸರ್ಕಾರಿ ನೌಕರರು, ಕಂಪನಿಗಳಲ್ಲಿ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದವರಿಗೆ BPL card ಬೇಕಾ ಅಂತ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಇವರಿಗೆ ಯಾರಿಗೂ ಕೂಡ BPL card ಇನ್ ಮುಂದೆ ಸಿಗೋಲ್ಲ. ಅವರೆಲ್ಲರ ಕಾರ್ಡು ಕೂಡ ರದ್ದಾಗಲಿದೆ. ಅವರಿಗೆ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕರ್ನಾಟಕದಲ್ಲಿ ಮಳೆ ಆರ್ಭಟ ಹೆಚ್ಚಾಗಿರೋದ್ರಿಂದ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ ವೀಕ್ಷಕರೇ. ಬರೋಬ್ಬರಿ 5 ದಿನಗಳವರೆಗೂ, ಅಂದ್ರೆ 4ನೇ ತಾರೀಕಿನವರೆಗೂ ಹೆಚ್ಚು ಮಳೆ ಆಗಲಿದೆ ಅಂತ ಇಲ್ಲಿ ಮಾಹಿತಿ ನಮಗೆ ಸಿಕ್ಕಿರುವಂತದ್ದು. ಮತ್ತೆ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಆಗ್ತಾ ಇದೆ. ಕೆಲವು ಜಿಲ್ಲೆಗಳಲ್ಲಿ ಕಾಲೇಜುಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗ್ತಾ ಇದೆ ವೀಕ್ಷಕರೇ. ಮೊದಲಿಗೆ ಹೇಳೋದಾದ್ರೆ ಕರಾವಳಿ ಜಿಲ್ಲೆಗಳಲ್ಲೂ ಕೂಡ ಭಾರಿ ಮಳೆ ಆಗಲಿದೆ. ದಕ್ಷಿಣ ಒಳನಾಡಿನ ಸಾಕಷ್ಟು ಕಡೆಗಳಲ್ಲೂ ಕೂಡ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇನ್ನು ಬಾಗಲಕೋಟೆ, ಬೀದರ್, ಕಲಬುರಗಿ, ಗದಗ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಭಾಗದಲ್ಲಿ 2ನೇ ತಾರೀಕಿನವರೆಗೂ ಕೂಡ ಮಳೆ ಆಗಲಿದೆ ಅಂತ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಿರುವಂತದ್ದು ವೀಕ್ಷಕರೇ. ಕರ್ನಾಟಕ ರಾಜ್ಯದಂತ ಚಳಿ ಪ್ರಮಾಣವು ಕೂಡ ಜಾಸ್ತಿ ಆಗಿದೆ. ನಿಮ್ಮ ಒಂದು ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಈಗಾಗಲೇ ನಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದೆ, ಬೆಂಗಳೂರಲ್ಲೂ ಕೂಡ ಮಳೆ ಬರ್ತಾ ಇದೆ, ತುಮಕೂರಲ್ಲೂ ಮಳೆ ಬರ್ತಾ ಇದೆ. ಅದೇ ತರ ಬಳ್ಳಾರಿ, ಚಿಕ್ಕಮಗಳೂರು, ಶಿವಮೊಗ್ಗ, ವಿಜಯನಗರ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಧಾರವಾಡ, ಹಾವೇರಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರಿನಲ್ಲೂ ಕೂಡ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇನ್ನೊಂದು ಕಡೆಗೆ ಉತ್ತರ ಕರ್ನಾಟಕ ಮಳೆ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಬಂಗಾರದ ಬೆಲೆ ಈಗ ಸಾರ್ವಕಾಲಿಕ ಗರಿಷ್ಠ ಮಟ್ಟಕ್ಕೆ ತಲುಪಿರುವಂತದ್ದು. ಹೌದು, 1,20,000 ರೂಪಾಯಿ 10 ಗ್ರಾಂ ಚಿನ್ನದ ದರ. ಇತಿಹಾಸದಲ್ಲೇ ಮೊದಲ ಬಾರಿಗೆ ದಾಖಲೆ ಬರೆದ ಚಿನ್ನದ ದರ ಅಂತ ಹೇಳ್ಬೋದು. ಗುರುವಾರ ಇಳಿಕೆಯಾಗಿದ್ದ ಚಿನ್ನದ ಬೆಲೆ ಶುಕ್ರವಾರ ಭಾರಿ ಏರಿಕೆಯಾಗಿ ಮತ್ತೆ ಆಭರಣ ಪ್ರಿಯರಿಗೆ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನಲ್ಲಿ 99.5 ಶುದ್ಧತೆಯ ಚಿನ್ನ, ಅಂದರೆ 10 ಗ್ರಾಂ 24 ಕ್ಯಾರೆಟ್ ಚಿನ್ನ 1,500 ರೂಪಾಯಿ ಏರಿಕೆಯಾಗಿ ದಾಖಲೆಯ 1,20,100 ರೂಪಾಯಿಗೆ ತಲುಪಿದೆ. ಅಂದರೆ ಇದು ಇನ್ಕ್ಲೂಡಿಂಗ್ GST ಅಂತ ಹೇಳ್ಬೋದು. ಎಕ್ಸ್ಕ್ಲೂಡಿಂಗ್ GST ನೀವು ಕೇಳೋದಾದ್ರೆ 1,15,000 ರೂಪಾಯಿ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಹೇಳೋದಾದ್ರೆ ಬೆಳ್ಳಿ ದರವು ಕೂಡ 1,45,000 ರೂಪಾಯಿಗೆ ಜಿಗಿದಿದ್ದು, ಟ್ಯಾಕ್ಸ್ ಆಡ್ ಮಾಡಿದ್ರೆ 1,50,000 ರೂಪಾಯಿ 1 ಕೆಜಿ ಬೆಳ್ಳಿ ದರಕ್ಕೂ ಕೂಡ ಇಲ್ಲಿ ಬಂದಿರುವಂತದ್ದು. ಇಳಿಕೆ ಆಗಿದ್ದ ಬಂಗಾರ ಬೆಳ್ಳಿ ದರ ದಿಢೀರನೆ ಏರಿಕೆ ಆಗಿದ್ದು ಆಭರಣ ಪ್ರಿಯರಿಗೆ, ಬಂಗಾರ ಪ್ರಿಯರಿಗೆ, ಇನ್ನು ಇಲ್ಲಿ ಬೆಳ್ಳಿ ಪ್ರಿಯರಿಗೂ ಕೂಡ ಒಂದು ಶಾಕಿಂಗ್ ಸುದ್ದಿ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದ್ರೆ 60% ರೇಟ್ ಏರಿಕೆ ಆಗಿದೆ. ಹೋದ ತಿಂಗಳ 2 ತಿಂಗಳ ಹಿಂದೆ 90,000 ರೂಪಾಯಿ ಇದ್ದ 1 ಕೆಜಿ ಬೆಳ್ಳಿ ದರ ಈಗ 1,50,000 ರೂಪಾಯಿ ಆಗಿದೆ. ಆಲ್ಮೋಸ್ಟ್ ಇಲ್ಲಿ 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 50,000 ರೂಪಾಯಿ ಲಾಭನೇ ಆಗ್ತಿತ್ತು ಅಂತ ತಿಳ್ಕೊಳ್ಳಿ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಗಣತಿ ಅವಧಿಯನ್ನ ವಿಸ್ತರಣೆ ಮಾಡಲ್ಲ.
ಆಮೆಗತಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಮೀಕ್ಷೆ ಮುಗಿಸಲು ಖಡಕ್ ಸೂಚನೆ ಕೂಡ ಕೊಟ್ಟಿದ್ದಾರೆ. ಪ್ರತಿನಿತ್ಯ 10% ಗಣತಿ ಗುರಿಯನ್ನ ತಲುಪಿ ಅಂತ ಅಧಿಕಾರಿಗಳಿಗೆ ಸಿಎಂ ಅವರು ಖಡಕ್ ಆಗಿ ಸೂಚನೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಮೊದಲಿಗೆ ಹೇಳೋದಾದ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಗುರುತಿಸಿರುವ ಒಟ್ಟು ಮನೆಗಳಲ್ಲಿ ಪ್ರತಿದಿನ 10% ಗುರಿ ಸಾಧಿಸಬೇಕು ಅಂತ ಈಗಾಗಲೇ ಅಕ್ಟೋಬರ್ 7ರ ಒಳಗೆ ಸಮೀಕ್ಷೆ ಪೂರ್ಣವಾಗಬೇಕು, ಅವಧಿ ವಿಸ್ತರಣೆ ಮಾಡೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಗೈರಾಗುವ ಅಥವಾ ನಿರ್ಲಕ್ಷ್ಯ ತೋರುವ ಅಧಿಕಾರಿ ಸಿಬ್ಬಂದಿ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಪ್ರತಿ ಮನೆಗೂ ಕೂಡ ಶಿಕ್ಷಕರು ಭೇಟಿ ಕೊಟ್ಟಿದ್ದಾರೆ. ನಮ್ಮ ಮನೆಗೂ ಕೂಡ ಭೇಟಿ ಕೊಟ್ಟಿದ್ರು. 60 ಪ್ರಶ್ನೆಗಳನ್ನ ಇಲ್ಲಿ ಕೇಳಿದ್ರು ವೀಕ್ಷಕರೇ. ಇಲ್ಲಿ ಮೊದಲಿಗೆ ಆಧಾರ್ ಕಾರ್ಡ್ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ OTP ನೀವು ಹೇಳಿದ ಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಎಲ್ಲರ ಹೆಸರು ಕೂಡ ಬರುತ್ತೆ. ಅಲ್ಲಿ ಏನಾಗಿದೆ ಅಂದ್ರೆ, ಬರೋಬ್ಬರಿ ಇಲ್ಲಿ 60 ಪ್ರಶ್ನೆಗಳು, ಒಬ್ಬೊಬ್ಬರಿಗೆ 60 ಪ್ರಶ್ನೆ. ಈಗ ನಮ್ಮ ಮನೆಯಲ್ಲಿ 6 ಜನ ಇದ್ದಾರೆ ಅಂದ್ರೆ ಒಬ್ಬರಿಗೆ 60 ಪ್ರಶ್ನೆ, ಇಬ್ಬರಿಗೆ 60 ಪ್ರಶ್ನೆ, ಅದೇ ತರ 6 ಜನಕ್ಕೂ ಕೂಡ ಒಬ್ಬೊಬ್ಬರಿಗೂ 60 ಪ್ರಶ್ನೆಗಳನ್ನ ಕೇಳಿದ್ರು. ಆ ಒಂದು ಪ್ರಶ್ನೆಗಳ ಲಿಸ್ಟ್ ಕೂಡ ನಾವು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ವಿ. ಬೇಕಾದ್ರೆ ನೀವು ಸ್ಕ್ರೀನ್ ಅನ್ನ ಪಾಸ್ ಮಾಡಿ ಬೇಕಾದ್ರೆ ಅದನ್ನ ಓದಬಹುದು. ಇಲ್ಲಿ ಪ್ರತಿ ಮನೆಗೂ ಕೂಡ ಶಿಕ್ಷಕರು ಭೇಟಿ ಕೊಡೋದ್ರಿಂದ ನೀವು ಇಲ್ಲಿ ಆಧಾರ್ ಕಾರ್ಡು, ವೋಟರ್ ಕಾರ್ಡು ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಸರ್ವೆಗೆ ಬಂದಾಗ ಈಸಿ ಆಗುತ್ತೆ. ಯಾಕಂದ್ರೆ ಒಂದು ಮನೆ ಸರ್ವೆ ಮಾಡ್ಬೇಕಂದ್ರೆ 1 ಗಂಟೆ ಸಮಯ ಬೇಕು. ಪ್ರತಿ ಒಬ್ಬರಿಗೂ ಕೂಡ ಇಲ್ಲಿ ಪ್ರಶ್ನೆಗಳನ್ನ ಕೇಳಿದ್ರು. ನಮ್ಮ ಮನೆಯಲ್ಲಿ 6 ಜನ ಇದ್ರು, 6 ಜನರಿಗೂ ಒಬ್ಬೊಬ್ಬರಿಗೂ 60 ಪ್ರಶ್ನೆಗಳನ್ನ ಕೇಳಿದ್ರು. ಆ ಒಂದು 60 ಪ್ರಶ್ನೆಗೂ ಕೂಡ ಉತ್ತರ ಕೊಡಬೇಕು. ನಂತರ OTP ಬರುತ್ತೆ, ಆ ಒಂದು OTPನ ಎಂಟರ್ ಮಾಡಬೇಕು. ಸೊ ಇಲ್ಲಿ ತುಂಬಾನೇ ಲೇಟ್ ಆಗುತ್ತೆ. ಹೀಗಾಗಿ ನೀವು ಎಲ್ಲ ಒಂದು ಪ್ರಶ್ನೆಗಳಿಗೂ ರೆಡಿ ಮಾಡಿ ಇಲ್ಲಿ ಉತ್ತರವನ್ನು ಇಟ್ಕೋಬೇಕಾಗುತ್ತೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.